Audio Jungle. Audio Jungle.
ರಸ್ತೆ ಗುಂಡಿಗಳಿಗೆ ಹೂ ಚೆಲ್ಲಿ ಪೂಜೆ ಪುನಸ್ಕಾರ, ಕೆಆರ್ಎಸ್ ಪಕ್ಷದಿಂದ ವಿಭಿನ್ನ ಪ್ರತಿಭಟನೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಬುಧವಾರ ಗಂಗಾವತಿ ನಗರದಲ್ಲಿರುವಂತಹ ದೊಡ್ಡ ದೊಡ್ಡ ತಗ್ಗು ಗುಂಡಿಗಳಿಗೆ ಹೂ ಚೆಲ್ಲಿ, ಊದುಬತ್ತಿ ಹಚ್ಚಿ ಒಂದು ಪೂಜೆ ಪುನಸ್ಕಾರ ಮಾಡಿ ಮಳೆ ನೀರಿನಿಂದಾಗಿ ತುಂಬಿದಂಥ ಗುಂಡಿಗಳಲ್ಲಿ ಕುಳಿತು ವಿಶೇಷವಾಗಿ ಮತ್ತು ವಿಭಿನ್ನ ವಿಧಾನಗಳಲ್ಲಿ ನಗರಸಭೆ ಮುಖ್ಯಾಧಿಕಾರಿ, ನಗರಸಭೆ ಸದಸ್ಯರು, ಕ್ಷೇತ್ರದ ಶಾಸಕರ ವಿರುದ್ಧ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯಲ್ಲಿ ಉದ್ದೇಶಿಸಿ ಮಾತನಾಡಿದ ಕೆಆರ್ಎಸ್ ಪಕ್ಷದ ರಾಜ್ಯ ರೈತ ಸಂಘದ ಕಾರ್ಯದರ್ಶಿ ನಿರುಪಾದಿ ಕೆ ಗೋಮರ್ಸಿ, ಗಂಗಾವತಿ ನಗರಾದ್ಯಂತ ಹಲವಾರು ವರ್ಷಗಳಿಂದ ಪ್ರತಿ ರಸ್ತೆಗಳಲ್ಲಿಯೂ ದೊಡ್ಡ ದೊಡ್ಡ ತಗ್ಗು ಗುಂಡಿಗಳು ಬಿದ್ದಿದ್ದು, ಇದರಿಂದಾಗಿ ರಸ್ತೆ ಸವಾರರಿಗೆ, ಸಂಚಾರರಿಗೆ, ಶಾಲಾ ಮಕ್ಕಳಿಗೆ, ಹಿರಿಯರಿಗೆ, ಪಾದಚಾರಿಗಳಿಗೆ ಅನಾನುಕೂಲ ಸೃಷ್ಟಿಯಾಗಿದ್ದು, ನಗರದ ಸಾರ್ವಜನಿಕರ ಮೂಲಭೂತ ಸೇವೆಗಳನ್ನು ಒದಗಿಸಿಕೊಡುವಲ್ಲಿ ನಗರಸಭೆಯ ಆಡಳಿತ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇದರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ರಾಜ್ಯಾದ್ಯಂತ ತಗ್ಗು ಗುಂಡಿಗಳನ್ನು ಮುಚ್ಚುವ ವಿಶೇಷವಾದ ಹೋರಾಟ ಅಭಿಯಾನಗಳನ್ನು ಹಮ್ಮಿಕೊಂಡಿದ್ದು, ಅದರ ಭಾಗವಾಗಿ ಗಂಗಾವತಿ ನಗರದಲ್ಲಿ ಕೂಡ ರಸ್ತೆಗಳು ಗುಂಡಿಗಳಿಗೆ ಹೂ ಚೆಲ್ಲಿ ಪೂಜೆ ಮಾಡುವ ಮೂಲಕ ವಿನೂತನ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಗಣೇಶ್ ಅಮೃತ, ಮೈನುದ್ದೀನ್, ಗಣೇಶ ಸಾರಂಗಿ, ಮೆಹಬೂಬ ಮತ್ತು ಮಹಮ್ಮದ್ ಹುಸೇನ್, ಕನಕಪ್ಪ ಉಡಿಜಾಲಿ, ವೀರೇಶ್ ಎಂ ಸೇರಿದಂತೆ ಅನೇಕರು ಭಾಗವಹಿಸಿದರು. ವರದಿ ಪಂಚಯ್ಯ ಹಿರೇಮಠ್.
ಹೋಗುವಂತ ಮಕ್ಕಳು ಇವತ್ತು 2-3 ದಿನದಿಂದ ಮಳೆ ಆಗಿಲ್ಲ. ಮಳೆ ಆಯ್ತು ಅಂತಂದ್ರೆ ಇದು ಒಂಥರ ಒಂದು ಸರೋವರದ ರೂಪದಲ್ಲಿ, ಕೆರೆ ಕಟ್ಟೆಗಳ ರೂಪದಲ್ಲಿ, ಒಂಥರ ಸಮುದ್ರದ ರೀತಿಯಲ್ಲಿ ಆಗುತ್ತೆ. ಇಲ್ಲೇನೆ ಗಾಡಿಗಳು ಓಡಾಡ್ತವೆ, ಇಲ್ಲೇನೆ ರಸ್ತೆಗಳು ಜನಸಾಮಾನ್ಯರು ಪಾದಚಾರಿಗಳು ಮಾಡ್ತಾರೆ. ಹಾಗಾಗಿ ಆಸ್ಪತ್ರೆ ಇದೆ, ಅಂಗಡಿ ಮುಂಗಟ್ಟುಗಳಿದಾವೆ, ಬಳ್ಳಾರಿ ಆಸ್ಪತ್ರೆ ಫೇಮಸ್ ಆಸ್ಪತ್ರೆ ಇದೆ. ಹಾಗಾಗಿ ಈಗ ನಾವು ಕೌನ್ಸಿಲರ್ಗೆ ಫೋನ್ ಹಚ್ಚೋಣ. ಕೊಡಪ್ಪ ಫೋನ್.
ಮುಂದೆ ತಗೋರಿ.
ಸರ್ ನಮಸ್ತೆ, 18ನೇ ವಾರ್ಡಿನ ಕೌನ್ಸಿಲರ್ ಸರ್?
ಮೈಕ್ ಐತೆ.
ಅಲ್ವಲ್ಲ, ಅಲ್ವಾ ಸರ್? ಅಲ್ವಂತೆ ನೋಡಪ್ಪ, ಅಲ್ವಂತ ಹೇಳ್ತಾ ಇದಾರೆ. ಕೌನ್ಸಿಲರ್ಗೆ ಹಚ್ಚು ಫೋನು. ಇವತ್ತು ನಾಚಿಕೆ ಮಾನ ಮರ್ಯಾದೆ ಯಾವುದೇ ಜನಪ್ರತಿನಿಧಿಗಳಿಗಾಗ್ಲಿ, ಈ ಭಾಗದ MLAಗಳಿಗಾಗ್ಲಿ, MPಗಳಿಗಾಗ್ಲಿ, ನಗರಸಭೆ ಆಯುಕ್ತರಿಗಾಗ್ಲಿ, ಪೌರಾಯುಕ್ತರಿಗಾಗ್ಲಿ ಯಾರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತೋದಿಲ್ಲ. ನೋಡಿ, ನಮ್ಗೇನಿದೇನು, ನಾವೇನು ಮುಂದಿನ ದಿನಮಾನಗಳಲ್ಲಿ ತಗ್ಗುಗಳು ಸೃಷ್ಟಿ ಆಗ್ತಾ ಇದಾವೆ, ಸಾವು ನೋವುಗಳಾಗ್ತಾ ಇದಾವೆ. ಹಾಗಾಗಿ ಇದಕ್ಕೆ ಶಾಶ್ವತವಾದಂತ ಪರಿಹಾರವನ್ನ ನೀಡ್ಬೇಕಂತೇಳಿ ನಮ್ಮವರೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಹಾಕ್ರಪ್ಪ, ಎಲ್ಲ ಕಡೆ ಹಾಕ್ರಿ, ಹಾಕ್ರಿ, ನೀವೆಲ್ಲ ಬೆಳಗ್ಗೆ. ಈಗ ಯಾರು ಮಾತಾಡ ಮಾತಾಡ ಮಾತಾಡ.
ಹೌದಾರಿ ಮಾಡಪ್ಪ ಫೋನ್.
ನಮಸ್ಕಾರ ಬಂಧುಗಳೇ, ನಾನು ಗಣೇಶ್ ಕುಮಾರ್ ಕಾರಂಗಿ ಅಂತ ಕೊಪ್ಪಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವತ್ತು ನೋಡ್ತಿರೋದು ಗಂಗಾವತಿ ನಗರದಲ್ಲಿ ನಾವು 35 ವಾರ್ಡುಗಳ ಹಣೆ ಬರ ಇದೇ ಕಾಣ್ತಾ ಇದೆ. ಪ್ರತಿ ವಾರ್ಡಿನಲ್ಲಿ ರಸ್ತೆಗಳಲ್ಲಿ, ಪ್ರಮುಖ ರಸ್ತೆಗಳಲ್ಲಿ ನೀವು ನೋಡ್ತಿರೋ ತೆಗ್ಗು ಉಂಡಿ ಎಲ್ಲ ಇದೆ. ಈ ಎಲ್ಲ ಇದ್ರೂ ಪೌರಾಯುಕ್ತರಾಗ್ಲಿ, ಲೋಕೋಪಯೋಗಿ ಇಲಾಖೆ ಆಗ್ಲಿ, ಯಾರೇ ಆಗ್ಲಿ, ನಗರಸಭೆ ವಾರ್ಡಿನ ಸದಸ್ಯರಾಗ್ಲಿ, ಯಾರು ಈ ಕಡೆ ಗಮನ ಹರಿಸುತ್ತಿಲ್ಲ. ಪ್ರತಿನಿತ್ಯ ಆಟೋದಾಗ್ಲಿ, ಸಂಚಾರಕ್ಕಾಗ್ಲಿ ಎಲ್ಲ ತೊಂದರೆ ಆಗ್ತಾ ಇದೆ ಸರ್. ಕೂಡಲೇ ಇದು ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತಾರೆ ಅಂತ ಕಾದು ನೋಡಬೇಕಾಗಿದೆ.
ನಮಸ್ಕಾರ, ನನ್ನ ಹೆಸರು ಗಣೇಶ್ ಅಂತೇಳಿ, ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷ KS party. ಇವತ್ತು ನಾವು ಗಂಗಾವತಿಯಲ್ಲಿ ನೋಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಬರೀ ಏರಿಯಾಗಳಲ್ಲಿ ನರ ರಸ್ತೆಗಳಲ್ಲಿ ಕುಡಿಗಳು ಬಿದ್ದಿದ್ದಾವೆ. ಅದನ್ನ ನಗರಸಭೆ ಪೌರಿಕ ಕಾರ್ಮಿಕರಿಗೆ ಕೊಟ್ಟಿದ್ದೀವಿ ಕೂಡ, ಇದು ಯಾರು ಮುಂದಾಗಿ ಕೆಲಸ ಮಾಡ್ತಕ್ಕಂಥದ್ದಿಲ್ಲ. ಹಾಗಾಗಿ ನಾವು ಇವತ್ತು ರೋಡಿಗೆ ಕುಂತ್ಕೊಂಡು ತಗ್ಗುಗಳಲ್ಲಿ ಗುಂಡು ಪೂಜೆಯನ್ನ ಮಾಡ್ತಾ ಇದ್ದೀವಿ. ಜನಗಳು ಯಾರು ಮುಂದೆ ಬಂದು ಇಲ್ಲಿ ಯಾರು ಹೇಳ್ತಾ ಇಲ್ಲ. ಅನ್ನೋ ಸಮಸ್ಯೆ ಏನಿದೆ ಕೇಳಿದ್ರು ನನಗೆ ಸಮಸ್ಯೆ ಗೊತ್ತಿಲ್ಲ, ನಿಂಗೆ ಗೊತ್ತಿಲ್ಲ ಅಂತ ನಾವು ಮುಂದವಾಗಿ ನಿಂತ್ಕೊಂಡು ತಗ್ಗು ಗುಂಡಿಗಳನ್ನ ಮುಚ್ಚ ವಿರೋಧವನ್ನ ಮಾಡ್ತಾ ಇದ್ದೀವಿ. ಇವತ್ತು ಮುಂದಿನ ದಿನಗಳಲ್ಲಿ ಮಾಡಿಲ್ಲ ಅಂದ್ರೆ ದೊಡ್ಡ ಒಂದು ಹೋರಾಟವನ್ನ ಮಾಡಬೇಕಂತೇಳಿ ತೀರ್ಮಾನಗಳು ಮಾಡಿದ್ದೇವೆ.
ಹಾಗಾಗಿ ನಾವು ಕೇಳಿಕೊಳ್ಳೋದೇನಂದ್ರೆ, ಜನಸಾಮಾನ್ಯರು 18ನೇ ವಾರ್ಡಿನವ್ರು ಏನ್ ತೆರಿಗೆ ಕಟ್ತಾ ಇಲ್ವಾ? 18ನೇ ವಾರ್ಡಿನವ್ರು ಏನ್ ಗಂಗಾವತಿ ನಗರಸಭೆ ವ್ಯಾಪ್ತಿಗೆ ಏನ್ ಬರೋದಿಲ್ವಾ? 18ನೇ ವಾರ್ಡಿನ ನಾಗರಿಕರೇನು ಅವ್ರಿಗೇನ್ ಜೀವ ಇಲ್ವಾ? ಶಾಲಾ ಕಾಲೇಜು ಮಕ್ಕಳಿಗೆ ಒಂದು ಉತ್ತಮವಾದಂತ ರಸ್ತೆ ಕೊಡಿ, ಉತ್ತಮವಾದಂತ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ, ಉತ್ತಮವಾದಂತ ಚರಂಡಿಗಳನ್ನು ನಿರ್ಮಾಣ ಮಾಡಿ ಅಂತೇಳಿ ಇವು ಜನಸಾಮಾನ್ಯರಿಗೆ ಸಿಗಬೇಕಾದಂತ ಕನಿಷ್ಠ ಮೂಲಭೂತ ಸೌಲಭ್ಯಗಳು. ಈ ಮೂಲಭೂತ ಸೌಲಭ್ಯಗಳನ್ನು ಕೂಡ ಕೊಡ್ಲಿಕ್ಕೆ ಹಿಂದೇಟು ಹಾಕಿರುವ ಅಥವಾ ಜನಸಾಮಾನ್ಯ ತೆರಿಗೆ ದುಡ್ಡಲ್ಲಿ ಮಜಾ ಮಾಡುವಂತ ಅಧಿಕಾರಿಗಳಿಗೆ ಒಂದು ರಸ್ತೆ ಏನೋ ಒಂದು ಮಳೆ ಬಂತಪ್ಪ ಅಂದ್ರೆ ಅಲ್ಲಿ ಸಮುದ್ರ ತರ ಆಗುತ್ತೆ, ಕೆರೆ ಕಟ್ಟೆ ತರ ಆಗುತ್ತೆ.
ಏ ನಡಿ ಆಗುತ್ತಲ್ಲ ಬಿಡು. ಹಾ,
ಜನಸಾಮಾನ್ಯರಿಗೆ, ಈ ಭಾಗದ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ತುಂಬಾ ಅನಾನುಕೂಲ ಆಗ್ತಾ ಇದೆ. ಈ ವಿಷಯ ಅಥವಾ ಈ ಸಮಸ್ಯೆ ನಿಮ್ ಗಮನಕ್ಕೆ ಐತೋ ಅಥವಾ ಇದ್ರೂ ಕೂಡ ಅದನ್ನ
ಏ ಟ್ರೈಯಿಂಗ್ ಅಂತ ಬರ್ತಲ್ಲ ನಡಕ ಆಗ್ತಿರ್ತಾನ ಅದು. ಹಾಂ, ಅಲ್ಲ ಒಂದ್ಸಲ ತಿರುಗಿತದ
ಗಮನಕ್ಕೆ ಬಂದ್ರು ಕೂಡ ನೀವು ಸುಮ್ಮನೆ ಇದ್ದೀರಾ ಅನ್ನೋಂಥದ್ದು ಪ್ರಶ್ನೆ ಸರ್. ಈಗ ಲೈವ್ ಮಾಡ್ತಾ ಇದೀವಿ, ರಾಜ್ಯದ ಜನ ನೋಡ್ತಾ ಇದ್ದಾರೆ.
ಹಿಂಗ್ ಬೆಂಡ್ ಹಂಗಲ್ಲ, ಒಂದ್ಸಲ ನಿಂದಿರ್ತದೆ ಬಂದು ಆಗಿರ್ತಾ.
ಹಾಗಾಗಿ ತಮ್ಮಲ್ಲಿ ವಿನಂತಿ ಮಾಡೋದೇನಂದ್ರೆ, ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಬೇಕನ್ನೋದು ನನ್ನ ಏನು ಮನವಿ ಸರ್. ಹೇಳಿ, ಇದಕ್ಕೆ ಏನು ಉತ್ತರ ಕೊಡ್ತೀರಿ? ಹಾ ಹಾ ಸರ್, ನೀವು ವರ್ಕ್ ಆರ್ಡರ್ ಸಂಪೂರ್ಣವಾಗಿ ಶಾಶ್ವತವಾದಂತ ಪರಿಹಾರ ಕೊಡೋಕೆ ಮುಂಚೆ ಈಗ ಮಳೆ ಬರ್ತಾ ಇದೆ, ತಗ್ಗು ಪ್ರದೇಶಗಳೆಲ್ಲ ನೀರಿಲ್ಲಿ ಮೊಣಕಾಲು ಮಟ್ಟ ನೀರು ನಿಲ್ತಾ ಇದಾವೆ. ತಾತ್ಕಾಲಿಕ ಪರಿಹಾರವನ್ನು ಕೂಡ ಮಾಡ್ಬೋದಲ್ಲ ಸರ್ ಇಲ್ಲಿ? ಹೇಳಿ ಹೇಳಿ ಸರ್, ಈಗ ಸಾಧ್ಯ ಆದ್ರೆ ನೀವು ಇಲ್ಲಿ 18ನೇ ವಾರ್ಡಿಗೆ ಬನ್ನಿ ಸರ್. ಇದೇ ನೀವು ಹೇಳ್ತಾ ಇದಾರಲ್ಲ, ಎಲ್ಲೆಲ್ಲಿ ಗುಂಡಿ ಮುಚ್ಚಿದೀವಿ ಅಂತ ಹೇಳ್ತಾ ಇದ್ರಲ್ಲ, ಎಲ್ಲಾ ಕಡೆ ಮುಚ್ಚಿದೀವಿ ಅಂತ ಹೇಳ್ತಾ ಇದ್ರಲ್ಲ, ಈ ಗುಂಡಿಗಳೊಮ್ಮೆ ನೋಡಿ. ಮಳೆ ಬಂದು 3 ದಿನ ಆಯ್ತು, ಆದ್ರೂ ಕೂಡ ನೀರು ಹಂಗೆ ನಿಂತ್ಕೊಂಡಿದಾವೆ. ಇಲ್ಲಿ ನಮ್ಗೆಲ್ಲ, ಇಲ್ಲಿ ದಿನನಿತ್ಯ ಓಡಾಡೋಂಥವ್ರಿಗೆ, ಗಾಡಿ ಓಡಾಡ್ತವ್ರಿಗೆ, ಸಾರ್ವಜನಿಕರಿಗೆ ಸಮಸ್ಯೆ ಆಗಿದೆ. ಆ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಇದೀವಿ. ನಮಗೆ ನಾಳೆನೆ ಹೇಳ್ತಾ ಇದೀನಿ ಸರ್, ನಿಮ್ಗೆ ಇವತ್ತೇ ಸಾಧ್ಯ ಆದ್ರೆ ಇವತ್ತೇ ಅಥವಾ ನಾಳೆನೆ 18ನೇ ವಾರ್ಡಿನ ಬಳ್ಳಾರಿ ಆಸ್ಪತ್ರೆ ಮುಂದ್ಗಡೆ ಬಹು ದೊಡ್ಡದಾದಂತ ಒಂದು ಕುಣಿ ಬಿದ್ದಿದೆ, ಅಥವಾ ಮಳೆ ಬಂತಂದ್ರೆ ಏನದು ನೀರೆಲ್ಲ ತುಂಬಿ ಸಮಸ್ಯೆ ಆಗ್ತಾ ಇದೆ. ನೀವು 2-3 ಟ್ರಿಪ್ಗಳ ಮಣ್ಣಾಕಿ ಇಲ್ಲಿ ಶಾಶ್ವತ ಪರಿಹಾರ, ತಾತ್ಕಾಲಿಕ ಪರಿಹಾರಕ್ಕೆ ನೀವು ಮುಂದಾಗ್ಬೇಕು ಸರ್. ಮಾಡಿಸ್ತೀರಲ್ಲ ಸರ್? ಇವತ್ತಿಲ್ಲ ಅಥವಾ ನಾಳೆನೆ ಆಗ್ಲೇಬೇಕು ಸರ್ ಇದು. ಇಲ್ಲ ಅಂತಂದ್ರೆ ಈಗ ನಾವೆಲ್ಲ ಲೈವ್ ಅಲ್ಲಿ ಮಾಡ್ತಾ ಇದೀವಿ, ನೀವೇ ಇದಕ್ಕೆ ನೇರ ಹೊಣೆಗಾರರಾಗ್ತೀರಿ, ಜನಸಾಮಾನ್ಯರ ಸಮಸ್ಯೆಗಳಿಗೆ ಅಣಿ ಆಗ್ತಾ ಇದ್ದೀರಿ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳೋದಿಷ್ಟೇ, 18ನೇ ವಾರ್ಡಿನ ಬಳ್ಳಾರಿ ರಸ್ತೆ, ಸಾರಿ ಬಳ್ಳಾರಿ ಆಸ್ಪತ್ರೆ ಮುಂದೆ ಒಂದು ಬ್ಯಾಂಕ್ ಆಫ್ ಬರೋಡದ ಮುಂದೆ ದೊಡ್ಡದಾದ ತಗ್ಗು ಗುಂಡಿಗಳು ಬಿದ್ದಿದಾವೆ, ಅದು ಮುಚ್ಚುವಂತ ಪ್ರಯತ್ನ ಆಗ್ಬೇಕು ಸರ್. ಓಕೆ ಆ ಬಂಧುಗಳೇ, ಇದು ಯಾರೇ ಜನಪ್ರತಿನಿಧಿಗಳಾಗ್ಲಿ ನಮ್ಮ ತೆರಿಗೆ ದುಡ್ಡಲ್ಲಿ ಅಧಿಕಾರವನ್ನ ಮಾಡ್ತಾ ಇದ್ದಾರೆ. ನಾವು ಕಟ್ಟುವಂತ ರಸ್ತೆ ತೆರಿಗೆ, ಕರೆಂಟ್ ಬಿಲ್ಲು, ವಾಟರ್ ಬಿಲ್ಲು, ಏನೆಲ್ಲ ಒಂದು ಚಪ್ಪಲಿ 100 ರೂಪಾಯಿದು ಚಪ್ಪಲಿ ತೆಗೆದುಕೊಟ್ಟು ಕೂಡ ಅದಕ್ಕೆ GST ರೂಪದಲ್ಲಿ 50 ರೂಪಾಯಿ 60 ರೂಪಾಯಿ ಕಟ್ತಾ ಇದೀವಿ. ಅದರಿಂದನೇ ಆಡಳಿತ ನಡೀತಾ ಇದೆ. ಆದ್ರೆ ಜನಸಾಮಾನ್ಯರಿಗೆ ಮಂಕು ಬೂದಿ ಎರಚಿ ಉತ್ತಮವಾದಂತ ರಸ್ತೆ ನಿರ್ಮಾಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ, ಉತ್ತಮವಾದಂತ ಚರಂಡಿ ನಿರ್ಮಾಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ, ಉತ್ತಮವಾದಂತ ಕುಡಿಯುವ ನೀರಿನ ವ್ಯವಸ್ಥೆ ಕೊಡಕ್ ಆಗ್ತಾ ಇಲ್ಲ ಇವರಿಗೆ. ಇವರಿಗೆ ಯಾಕೆ ನಾವು ಉತ್ತಮವಾದಂತ ಕಚೇರಿ ಕೊಡಬೇಕು, AC ಕೊಡಬೇಕು? ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಇಡೀ ರಾಜ್ಯಾದ್ಯಂತ ಈ ತರದ ಹೋರಾಟಗಳನ್ನ ಮಾಡಿ, ಜನ ಜಾಗೃತಿ ಅಭಿಯಾನಗಳನ್ನ ಮಾಡಿ ಜನಸಾಮಾನ್ಯರಿಗೆ ಒಂದು ಉತ್ತಮವಾದಂತ ಆಡಳಿತ ಕೊಡಬೇಕು, ಉತ್ತಮವಾದಂತ ರಸ್ತೆಗಳು ನಿರ್ಮಾಣ ಆಗ್ಬೇಕು, ಉತ್ತಮವಾದಂತ ನಗರಗಳು ನಿರ್ಮಾಣ ಆಗ್ಬೇಕು ಅನ್ನುವಂತ ದೃಷ್ಟಿಯಲ್ಲಿ ಈ ತರದ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ನಾವು ನಗರಸಭೆ ಆಯುಕ್ತರಾದಂತ ಅವ್ರ ಹೆಸರೇನಪ್ಪ,
ನೀರು ಬರೋದು
ವಿರೂಪಾಕ್ಷಿ ಮೂರ್ತಿ ಅವರಿಗೆ, ನಗರಸಭೆ ಆಯುಕ್ತರು ಅವರಿಗೆ ಮೌಖಿಕವಾಗಿ ನಾವು ಫೋನಲ್ಲಿ ತಿಳಿಸಿದೀವಿ. ಅವರು ಇವತ್ತಿತ್ತು ನಾಳೆ ಈ ತಗ್ಗನ್ನ, ಈ ಗುಂಡಿಯನ್ನ ಮುಚ್ಚಿಸ್ತೀವಿ ಅಂತೇಳಿ ಒಂದು ಭರವಸೆನ ಕೊಟ್ಟಿದ್ದಾರೆ. ಮುಚ್ಚಿಲ್ಲ ಅಂತಂದ್ರೆ ಅವರ ಕಚೇರಿಗೆನೆ ಮುತ್ತಿಗೆ ಹಾಕಿ ಈ ಜನಸಾಮಾನ್ಯ, ಕೇವಲ KRS ಪಕ್ಷದವರು ಮಾತ್ರ ಅಲ್ಲ, ಇಲ್ಲಿ ನೂರಾರು ಜನರಿದ್ದಾರೆ. ಆಮೇಲೆ ಇನ್ನೊಂದು ಏನಂತಂದ್ರೆ ಜನಸಾಮಾನ್ಯರು ಕೂಡ
ಸರ್, ಒಂದು ನಿಮಿಷ ತೋರ್ಸಲ್ಲ ಹೆಣ್ಮಕ್ಳದಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಬರೋದು ತೋರ್ಸಲ್ಲ ವಿಡಿಯೋ. ಅಲ್ಲಿ ನೀವು
ಗಾಡಿಗಳೆಲ್ಲ ಗಾಡಿಗಳಲ್ಲಿ ಹೆಂಗ ಮಕ್ಕಳು, ಶಾಲೆ ಮಕ್ಕಳು, ವಿದ್ಯಾರ್ಥಿಗಳು ಮಾತಾಡೋಣ, ನಿಮ್ಗೋಸ್ಕರ ಮಾಡ್ತಾ ಇದೀವಿ.
ಹೆಣ್ಮಕ್ಳೆಲ್ಲ ಬರಕ್ ಸೈಡಿಗೆ. ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ ಈ ಸೈಡ್ ಈ ಸೈಡ್ ಆ ಸೈಡ್ ಬರೋದು ಇಲ್ಲಿ ಇಲ್ಲಿ ಈ ಕಡೆ ಹಿಂಗ್ ಬರ.
ನಮ್ಮ ರಸ್ತೆಗಳು ನೋಡಿ ಹೆಂಗಿದಾವೆ. ನಮ್ಗೆ ಯಾಕ್ ಬೇಕು, ನಮ್ಮನೆ ಚೆನ್ನಾಗಿದೆ, ನಮ್ಮ ಕುಟುಂಬ ಚೆನ್ನಾಗಿದೆ ಅಂತಂದ್ರಲ್ಲ, ಸಮಾಜದ ಬರ್ರಣ ಮಾತಾಡ್ರಿ ನೀವೆಲ್ಲ ಯುವಕರಿದ್ದೀರಿ. ಅಲ್ಲಿಂದ ತೆಗೋಣ ಫೋಟೋ, ಅಲ್ಲಿಂದ ಇದೆಲ್ಲ ಬರ್ಲಿ. ಬೇಕೇ ಬೇಕು, ಬೇಕೇ ಬೇಕು. ನಗರದ ಗುಂಡಿಗಳನ್ನು ಮುಚ್ಚುವಲ್ಲಿ ವಿಫಲವಾದ ನಗರಾಡಳಿತಕ್ಕೆ, ನಗರದ ಗುಂಡಿಗಳನ್ನು ಮುಚ್ಚುವಲ್ಲಿ ವಿಫಲವಾದ ನಗರಾಡಳಿತಕ್ಕೆ, 18ನೇ ವಾರ್ಡಿನಲ್ಲಿ ತಗ್ಗು ಗುಂಡಿಗಳಿಂದ ಜನಸಾಮಾನ್ಯರಿಗೆ ತೊಂದರೆ ಆಗಲು ಕಾರಣೀಕರ್ತರಾದ ಈ ಭಾಗದ ಜನನಾಯಕರಿಗೆ.